Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ನಿಮ್ಮ ಪರ್ಸನ್ನ ಕರೆಂಟ್ ಎನರ್ಜಿ ಏನಾಗಿದೆ, ಈಗ ಯಾವ ರೀತಿ ಬದಲಾಗಿದೆ ನಿಮ್ಮ ಪರ್ಸನ್ನ ಕರೆಂಟ್ ಎನರ್ಜಿ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಅಂದರೆ ನ್ಯೂ ಮೂನ್ ಡೇ ನಂತರ, ನಿನ್ನೆ ಕಳೆದಿರೋ ಅಮಾವಾಸ್ಯೆ ನಂತರ ನಿಮ್ಮ ಪರ್ಸನ್ ಎನರ್ಜಿ ಏನಾದರೂ ಬದಲಾವಣೆ ಆಗಿದೆಯಾ, ಸಪೋಸ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಏನಾದರೂ ಇದ್ರೆ ನೋ ಬದಲಾಗಿದೆಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಿದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಜೊತೆ ಜೊತೆಯಲ್ಲಿ ಒಂದಷ್ಟು ಏಂಜಲ್ಸ್ ಗೈಡೆನ್ಸ್ ಮೆಸೇಜ್, ಅಂದ್ರೆ ನೀವು ನಂಬುವ ದೈವದಿಂದ ಏನ್ ಮೆಸೇಜ್ ಬರ್ತಿದೆ ಅನ್ನೋದು ಕೂಡ ಇವತ್ತಿನ ರೀಡಿಂಗ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಒಂದಷ್ಟು ಟೀ ಲೀಫ್ ಮೆಸೇಜ್ ಕೂಡ ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗಾಗಿ ಯೂನಿವರ್ಸ್ ಕಡೆಯಿಂದ ಏನೆಲ್ಲ ಮೆಸೇಜ್ ಇದೆ ನಿಮಗಾಗಿ, ನಿಮ್ಮ ಪರ್ಸನ್ ಕಡೆಯಿಂದ ಅಲ್ಲ, ನಿಮಗಾಗಿ ಯೂನಿವರ್ಸ್ ಕಡೆಯಿಂದ ಏನ್ ಮೆಸೇಜ್ ಇದೆ ಅನ್ನೋದು ಟೀ ಲೀಫ್ ಅಲ್ಲಿ ಗೊತ್ತಾಗತ್ತೆ. ಈ ಎರಡು ಕಾರ್ಡ್ಗಳಿಂದ ನಿಮ್ಮ ಪರ್ಸನ್ ಕರೆಂಟ್ ಎನರ್ಜಿ ಏನಾಗಿದೆ ಅನ್ನೋದು ಇವತ್ತಿನ ರೀಡಿಂಗ್ ಅಲ್ಲಿ ಗೊತ್ತಾಗತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್, ಈ ಕಾರ್ಡ್ ರೋಸ್ ಕ್ವಾರ್ಟ್ಸ್ ಇರುವ ಸ್ಟೋನ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ಅವರ ರೀಡಿಂಗ್ ಏನಾಗಿದೆ ಇವತ್ತು ನೋಡೋಣ. ಹಾಗೆ ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ತಾ ಇದೊಂದು ರೀಡಿಂಗ್ನ ನೋಡ್ಬೇಕಾಗತ್ತೆ. ಆಗ ಎನರ್ಜಿ ಬೇಗ ಕನೆಕ್ಟ್ ಆಗತ್ತೆ ಅಂತ ಹೇಳ್ಬೋದು. ಸಪೋಸ್ ಈ ರೀಡಿಂಗ್ ನೋಡ್ತಾ ಇರೋರು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇರಬಹುದು, ಬ್ರೇಕಪ್ ಆಗಿರಬಹುದು, ಅವರ ಕರೆಂಟ್ ಎನರ್ಜಿ ಏನಾಗಿದೆ ಅಂತ ಹೇಳ್ಬೋದು, ನಿಮ್ಮ ಕಾಲ್ಸ್ಗಳನ್ನ ಬ್ಲಾಕ್ ಮಾಡೋದಾಗಿರಬಹುದು, ಏನೇ ಇರ್ಬೋದು, ಅವರ ಕರೆಂಟ್ ಎನರ್ಜಿ ನಿಮ್ಮ ವಿಚಾರವಾಗಿ ಏನಾಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಒಂದಷ್ಟು ಟೀ ಲೀಫ್ ಮೆಸೇಜ್ಗಳನ್ನು ನಾನು ತೆಗಿತಾ ಇದ್ದೀನಿ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ, ಅವರ ಕರೆಂಟ್ ಎನರ್ಜಿ ಯಾವ ರೀತಿ ಬದಲಾಗಿದೆ ಅಂತ ಹೇಳಿ. ಹಾಗೆ ನೀವು ನಂಬುವ ದೈವದಿಂದ ನಿಮಗೆ ಏನು ಮೆಸೇಜ್ ಬರ್ತಾ ಇದೆ ಅನ್ನೋದು ಕೂಡ ಇವತ್ತು ನಾನು ನನ್ನ ರೀಡಿಂಗಲ್ಲಿ ಹೇಳ್ತೀನಿ. ಸೊ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ, ಮೆಜಿಷಿಯನ್ ಬಂದಿದೆ, ನೈನ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಏಟ್ ಆಫ್ ಕಪ್ಸ್ ಬಂದಿದೆ. ಯಾ, ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪಿದೆ ನೆನಪಿದೆ ಬಟ್ ಆದರೆ ಇದು ಒಂದು ಮುಗಿದು ಹೋದ ಸಂಬಂಧವಾಗಿದೆ. ಈ ಸಂಬಂಧನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ, ಬಟ್ ನಿಮ್ಮ ಪರ್ಸನ್ ಕಡೆಯಿಂದ ಇದು ಆಲ್ರೆಡಿ ಮುಗಿದೋಗಿದೆ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಆಲ್ರೆಡಿ ಗೊತ್ತಾಗಿದೆ ಅವ್ರಿಗೆ ಈ ಸಂಬಂಧ ಕನೆಕ್ಟ್ ಆಗೋದಕ್ಕಾಗಲ್ಲ ಅಂತ. ಇದರಿಂದ ನೀವು ಸಾಕಷ್ಟು ಡಿಪ್ರೆಷನ್, ಆಂಗ್ಸೈಟಿಗೆ ಒಳಗಾಗಿದ್ದೀರಿ. ಆದಷ್ಟು ನಿದ್ದೆ ಇಲ್ದಿರುವಂಥ ದಿನಗಳಾಗಿದೆ. ಆದಷ್ಟು ಅವರ ನೆನಪುಗಳಿಂದ ನೀವು ಕೊರಗ್ತಾ ಇದ್ದೀರಿ. ಸಿ, ಸೆಂಟರ್ ಆಫ್ ಎನರ್ಜಿ ಇದಾಗಿರೋದ್ರಿಂದ ನೀವು ಇದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಟ್ ಆದರೆ ಮೇಜರ್ ಆಗಿ ಇಲ್ಲಿ ಮೆಜಿಷಿಯನ್ ಕಾರ್ಡ್ ಬಂದಿದೆ. ನೀವು ಈ ಲೈಫ್ ಅಲ್ಲದೆ ಬೇರೆ ಕಡೆ ಫೋಕಸ್ ಮಾಡಿದ್ರು ನಿಮಗೆ ಎಲ್ಲ ಥರದ್ರಲ್ಲೂ ಭಗವಂತ ಕೈ ಹಿಡಿಯೋ ಸಾಧ್ಯತೆನೂ ಹೆಚ್ಚಾಗಿದೆ ಅಂತ. ಬಟ್ ಆದರೆ ಈ ನೋಡಿ, ಇಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಇದು ಈ ಕಾರ್ಡ್ ಬಂದರೆ ರೀಬರ್ತ್ ಕಾರ್ಡ್ ಅಂತಾನೆ ಹೇಳ್ಬೋದು. ಅಂದರೆ ಹೊಸ ಲೈಫು ನಿಮಗೆ ನಿಮಗೋಸ್ಕರ ಕಾಯ್ತಾ ಇದೆ. ಬಟ್ ಆದರೆ ನೀವು ಅದರಿಂದ ಮುಂದೆ ಹೋಗೋದಕ್ಕೆ ಆಗ್ತಾ ಇಲ್ಲ. ನಿಮ್ಮ ಪರ್ಸನ್ ಏಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಪರ್ಸನ್ ಆಲ್ರೆಡಿ ಬೇಡ ಅನ್ನೋದು ಡಿಸೈಡ್ ಆಗೋಗಿದೆ. ಈಗಿನ ಎನರ್ಜಿ ಯಾವ ರೀತಿ ಬದಲಾಗಿದೆ ಅಂತ ನೋಡೋದಾದ್ರೆ, ನಿಮ್ಮ ಪರ್ಸನ್ಗೆ ಬೇಡ, ಈ ಈ ಒಂದು ಸಂಬಂಧ ಬೇಡ, ಮತ್ತೆ ಕಿರಿಕಿರಿ ಶುರು ಆಗಬಹುದು, ಅಥವಾ ಈ ಸಂಬಂಧ ಕನೆಕ್ಟ್ ಮಾಡ್ಕೊಂಡ್ರೆ ಸರಿ ಹೋಗಲ್ವೇನೋ ಅನ್ನೋದು ಅವ್ರಿಗೆ ಆಲ್ರೆಡಿ ಗೊತ್ತಾಗಿದೆ. ಈ ವಿಚಾರದಿಂದ ನೀವಿನ್ನೂ ಬಂದಿಲ್ಲ, ನೀವಿನ್ನೂ ಎಕ್ಸ್ಪೆಕ್ಟೇಷನ್ ಅಲ್ಲೇ ಇದ್ದೀರಿ. ಬರ್ಬೋದು, ಕಾಲ್ ಬರ್ಬೋದು. ಹೌದು, ನಿಮ್ಮ ಅವರು ಕೂಡ ಮನುಷ್ಯರಲ್ವಾ, ಅವ್ರಿಗೂ ಕೂಡ ನೆನಪಿದೆ, ಬಟ್ ನೆನಪಿದೆ ಅಷ್ಟೇ. ಇದನ್ನ ಮತ್ತೆ ಸರಿ ಮಾಡ್ಕೊಳ್ಬೇಕು, ಈ ಸಂಬಂಧನ ಸರಿ ಮಾಡ್ಕೊಳ್ಬೇಕು ಅನ್ನೋದು ಯಾವುದೇ ತರಹ ಅವರು ಅಪೇಕ್ಷೆ ಪಡ್ತಾ ಇಲ್ಲ ಅಂತ ಹೇಳ್ಬಹುದು. ಸೊ ನೀವು ನಂಬುವ ದೈವದಿಂದ ಏನ್ ಮೆಸೇಜ್ ಬರ್ತಾ ಇದೆ ಅಂತಂದ್ರೆ, ಬಟರ್ಫ್ಲೈ ಬರ್ತಿದೆ. Mister Prince or Miss Prince knocking, new things will be obtained. ನಾನು ಹೇಳಿದೆ ಅಲ್ವಾ, ಇಲ್ಲಿ ಮೆಜಿಷಿಯನ್ ಕಾರ್ಡ್ ಬಂದಿರೋದ್ರಿಂದ ನೀವು ನಂಬುವ ದೈವದಿಂದನೂ ಕೂಡ ಏನ್ ಮೆಸೇಜ್ ಬರ್ತಾ ಇದೆ ಗೊತ್ತಾ? ಹೊಸ ವ್ಯಕ್ತಿ, ಹೊಸ ರಾಜ್ಕುಮಾರ ಅಥವಾ ಹೊಸ ರಾಜಕುಮಾರಿ. ಅಂದ್ರೆ ನಮ್ಮ ಲೈಫಲ್ಲಿ ಈ ಕಾರ್ಡ್ ರೀಡಿಂಗ್ ನೋಡಿ ಆಮೇಲೆ ನೀವು ಅನ್ಕೊಳ್ಬೇಡಿ, ಯಾವುದೋ ರಾಜ್ಕುಮಾರ ಬಂದು ನಮ್ಮನೆ ಬಾಗಿಲು ತಟ್ತಾನ ಅಂತ. ಅಲ್ಲ, ಆಪರ್ಚುನಿಟೀಸ್, ಒಂದು ಒಳ್ಳೆಯ ವ್ಯಕ್ತಿ ನಮ್ಮ ಬಾಳಲ್ಲಿ ಬರಬಹುದು, ಬರ್ತಾರೆ, ಬಂದು ನಮ್ಮ ಲೈಫಿನ ಡೋರ್ ನಾಕ್ ಮಾಡ್ತಾರೆ ಅನ್ನುವ ಸಂದೇಶ ನೀವು ನಂಬುವ ದೈವದಿಂದ ಬರ್ತಾ ಇದೆ. New things will be obtained ಅಂತ ಬರ್ತಾ ಇದೆ. ಒಳ್ಳೆ ಒಳ್ಳೆ ವಿಚಾರ ವಿಚಾರಗಳು ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿದೆ ಅಂತ ಹೇಳ್ಬಹುದು. ಬಟರ್ಫ್ಲೈ ಬಂತು ಅಂದ್ರೇನೆ ನಮ್ಮ ಲೈಫಲ್ಲಿ ಒಳ್ಳೆ ಅವಕಾಶಗಳು ಆಲ್ರೆಡಿ ಬಂದಾಗಿದೆ, ನಾವು ಕಣ್ಣು ತೆರೆದು ನೋಡ್ತಾ ಇಲ್ಲ ಅನ್ನೋದೇ ಇವತ್ತಿನ ರೀಡಿಂಗಲ್ಲಿ ತೋರಿಸ್ತಾ ಇದೆ. ಈ ಈ ನಿಮ್ಮ ಪರ್ಸನ್ ಎನರ್ಜಿ ಯಾವ ರೀತಿ ಬದಲಾಗಿದೆ ಅಂತ ಓವರ್ ಆಲ್ ಈ ಕಾರ್ಡ್ ನೋಡಿದಾಗ ನಾನು ಹೇಳೋದೇನೆಂದರೆ, ಅವ್ರಿಗೆ ನಿಮ್ಮ ನೆನಪಿದೆ ಅಷ್ಟೇ, ಬಟ್ ಆದರೆ ಇದನ್ನ ಕನೆಕ್ಟ್ ಮಾಡ್ಕೋಬೇಕು ಅನ್ನೋದು ಯಾವುದೇ ಥರ ಇಲ್ಲ. ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನೆಲ್ಲ ಮೆಸೇಜ್ ಬರ್ತಾ ಇದೆ ಅಂದರೆ, ಕ್ಲೌಡ್ಸ್ ಬರ್ತಾ ಇದೆ, ಟೆಂಪರವರಿ ಪ್ರಾಬ್ಲಮ್ಸ್. ನಿಮ್ ನಿಮಗೆ ವಿಶ್ವದ ಬ್ರಹ್ಮಾಂಡದ ಕಡೆಯಿಂದನೂ ಏನು ಮೆಸೇಜ್ ಬರ್ತಾ ಇದೆ ಅಂತ ಹೇಳಿದ್ರೆ, ಈಗೇನಾದರೂ ಸಂಕಷ್ಟಗಳನ್ನ ನೀವು ಅನುಭವಿಸ್ತಾ ಇದ್ರೆ ಇದು ಟೆಂಪ್ರವರಿ ಆಗಿದೆ ಅಂತ ಹೇಳ್ಬೋದು. ಯಾವುದು ಪರ್ಮನೆಂಟ್ ಆಗಿರುವಂತಹ ಕಷ್ಟಗಳಲ್ಲ ನಿಮ್ಗಿದು ಅಂತ ತೋರಿಸ್ತಾ ಇದೆ. ಕ್ಯಾಸ್ಕೆಟ್ ಬರ್ತಾ ಇದೆ, some someone going out of your life or the end of a situation. ನೋಡಿ, ಇಲ್ಲಿ ನಾನು ಹೇಳಿರುವ ಮೆಸೇಜ್ಗೂ ಇಲ್ಲಿ ಬಂದಿರೋ ಯೂನಿವರ್ಸಲ್ ಕಾರ್ಡ್ ನಿಮ್ಗೆ ಏನ್ ಸಂದೇಶ ಕೊಡ್ತಾ ಇದೆ ಅಂದ್ರೆ, ಯಾವ ಯಾವುದೋ ಒಂದು ವ್ಯಕ್ತಿ ನಿಮ್ಮ ಲೈಫಿಂದ ಎಂಡ್ ಆಗುವ ಸಮಯ ಬಂದಿದೆ, ಬಂದಾಗಿದೆ. ಈ ಸಿಚುವೇಶನ್ನ ನೀವು ತಗೊಂಡು ಮುಂದೆ ಹೋಗಿ ಅಂತ ಹೇಳಿ. ಹಳೆ ವಿಚಾರನ ಯಾಕೆ ಈ ರೀತಿ ಕುತ್ಕೊಂಡು ಡ್ರ್ಯಾಗ್ ಮಾಡ್ಕೊಳ್ತೀರಿ? ಸೊ ನೆಕ್ಸ್ಟ್ ಬ್ಯಾಟ್ ಬಂದಿದೆ, take care, enemies are working against you ಅಂತ ಬರ್ತಾ ಇದೆ. ನೀವು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ, ಕೆಲವು ಶತ್ರುಗಳು ನಿಮ್ಮ ಹಿಂದೆ, ನಿಮ್ಮ ಬೆನ್ನ ಹಿಂದೆ ನಿಮ್ಗೆ ತಿರುಗಿ ನಿಂತಿದ್ದಾರೆ ಅನ್ನೋ ಕೂಡ ಸೂಚನೆ ನಿಮ್ಗೆ ವಿಶ್ವದ ಕಡೆಯಿಂದ ನ್ಯೂ ಮೂನ್ ವಿಚಾರಗಳು ನಿಮ್ಗೆ ತಿಳಿಸ್ಕೊಡ್ತಾ ಇದೆ. ಅಮಾವಾಸ್ಯೆ ಕಳೆದ ನಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೆ ವಿಶ್ವ ಅಂತ ಹೇಳ್ಬೋದು. ಫೈರ್ ಕ್ರ್ಯಾಕ್ ಕ್ರ್ಯಾಕರ್ಸ್ ಅಂತ ಬರ್ತಾ ಇದೆ. ನೆಕ್ಸ್ಟ್ ನೋಡಿ, ಇಲ್ಲಿ ಬಟರ್ಫ್ಲೈ ಬಂದು ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಅವಕಾಶಗಳು, ಒಳ್ಳೆ ವ್ಯಕ್ತಿಗಳು ಎಂಟ್ರಿ ಕೊಡ್ತಾ ಇದ್ದಾರೆ. ಒಂದಷ್ಟು ಎಕ್ಸೈಟ್ಮೆಂಟ್ ನಿಮ್ಗೆ ಮುಂದಿನ ದಿನಗಳಲ್ಲಿ ಬರುತ್ತೆ ಅನ್ನೋದು ತೋರಿಸ್ ಬಿ ಪಿಗ್ ಬರ್ತಾ ಇದೆ, ಬಿವೇರ್ ಆಫ್ ಗ್ರಿಡ್ ಅಂತ ತೋರಿಸ್ತಾ ಇದೆ. ಅಂದ್ರೆ ದುರಾಸೆಯಿಂದ ಎಚ್ಚರಿಕೆಯಿಂದ ಇರಿ ಅಂತ. ಯಾವುದೋ ಒಂದು ವಿಚಾರವಾಗಿ ಆಗಿರ್ಬೋದು, ಯಾವುದೋ ಒಂದು ಥಿಂಗ್ಸ್ ವಿಚಾರದಲ್ಲಿ ಆಗಿರಬಹುದು, ದುರಾಸೆಯಿಂದ ಅದು ನಿಮ್ಗೆ ಸಂಕಷ್ಟಕ್ಕೆ ಒಳಗ್ ಮಾಡುತ್ತೆ ಅಂತ ಹೇಳಿ ನೀವು ನಂಬುವ ಯೂನಿವರ್ಸ್ ಕಡೆಯಿಂದ ಕೂಡ ಈ ಮೆಸೇಜ್ ಆಗಿರುತ್ತೆ. ಸೊ ಇದು ಯಾರೆಲ್ಲ ಫಸ್ಟ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಹಾಗೆ ಯಾರೆಲ್ಲ ಸೆಕೆಂಡ್ ಕಾರ್ಡ್ ಸೆಕೆಂಡ್ ಕಾರ್ಡ್ ಯಾ ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ತಾ ಇದೊಂದು ರೀಡಿಂಗ್ನ ನೋಡಿ ಅಂತ ಹೇಳ್ಬೋದು. ಫೋರ್ ಆಫ್ ಕಪ್ಸ್ ಬರ್ತಾ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ನೈಟ್ ಆಫ್ ಕಪ್ಸ್ ಬರ್ತಾ ಇದೆ, ನೈ ಕಿಂಗ್ ಆಫ್ ಸ್ವರ್ಡ್ಸ್ ಬರ್ತಾ ಇದೆ, ಫೋರ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಸೊ ಹಾಗೆ ನೀವು ನಂಬುವ ದೈವದಿಂದ ಕೂಡ ಏನು ಮೆಸೇಜ್ ಬರ್ತಾ ಇದೆ ನೋಡೋಣ. ಒಂದಷ್ಟು ಯೂನಿವರ್ಸಲ್ ಮೆಸೇಜ್ ಕೂಡ ನಾನು ತೆಗಿತೀನಿ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಸೊ ಇಲ್ಲಿ ಫೋರ್ ಆಫ್ ಕಪ್ಸ್ ಬಂದಿರೋದ್ರಿಂದ ಈಗ ಆಲ್ರೆಡಿ ನಿಮ್ಮ ಪರ್ಸನ್ ಕೂಡ ಈ ಪ್ರೀತಿ ವಿಚಾರದಲ್ಲಿ, ಈ ಸಂಬಂಧದ ವಿಚಾರದಲ್ಲಿ ತುಂಬಾ ತಲೆ ಕೆಡಿಸ್ಕೊಂಡು ಒಂದಷ್ಟು ಕೊರಗೋದು ಸಹಜವಾಗಿದೆ. ಸಾಕಷ್ಟು ನೆನಪುಗಳು ಕೂಡ ಅವ್ರಿಗೂ ಕಾಡಿದೆ ಅಂತ ಹೇಳಬಹುದು. ಆದರೆ ಈಗ ಈಗಿನ ಎನರ್ಜಿ ಏನಾಗಿದೆ ಅಂತ ಹೇಳಿದ್ರೆ, ಮತ್ತೆ ಆತನಿಂದ ಆಕೆಯಿಂದ ನಿಮಗೆ ಕಾಂಟ್ಯಾಕ್ಟ್ ಬರುವ ಸಾಧ್ಯತೆ ಹೆಚ್ಚಾಗಿದೆ ಅಂತ ತೋರಿಸಬಹುದು, ತೋರಿಸ್ತಾ ಇದೆ. ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಏನಾಗತ್ತೆ ಅಂತ ಹೇಳೋದಾದ್ರೆ, ನಿಮಗೆ ನಿಮ್ಮ ಪರ್ಸನ್ಗೆ ಒಂದಷ್ಟು ಈಗೋ ಜಾಸ್ತಿ ಇದೆ, ಬಟ್ ಆದರೆ ನಿಮ್ಮನ್ನ ಬಿಟ್ಕೊಡೋದಕ್ಕಾಗಲ್ಲ. ಹಾಗಂತ ಅವ್ರು ಮಾಡಿದ್ದು ತಪ್ಪು ಅಂತ ಒಪ್ಕೊಳ್ದೇ ಇರುವಂಥ ವ್ಯಕ್ತಿತ್ವದವರಾಗಿದ್ದಾರೆ ಅವರು. ಸೊ ನಿಮ್ಮ ಪರ್ಸನ್ ಮತ್ತೆ ಅವರು ಕನೆಕ್ಟ್ ಆದ್ರೂ ನಿಮಗೆ ಸಾಕಷ್ಟು ವಿಚಾರಗಳು ನಿಮ್ಮಿಂದ ಮುಚ್ಚಿಡುವಂತಹ ಪ್ರಯ ಪ್ರಯತ್ನ ಅವ್ರು ಮಾಡ್ತಾರೆ ಅಂತ ಹೇಳ್ಬಹುದು. ಒಂದಷ್ಟು ನಿಮ್ಮ ಪರ್ಸನ್ ಕಡೆಯಿಂದ ಹಿರಿತವಾಗಿ ಅವ್ರು ಯಾವ್ದು ಯಾವತ್ತೂ ನಾನು ನಿನ್ನ ಮಿಸ್ ಮಾಡ್ಕೊಂಡೆ, ನಾನು ನಿನ್ನ ಮಿಸ್ ಮಾಡ್ಕೋಬೇಕು, ಆ ಮಾಡ್ತಾ ಇದ್ದೆ, ಇದು ಯಾವುದು ಹೇಳೋದಿಲ್ಲ. ಅವ್ರು ಮತ್ತೆ ಕಾಂಟ್ಯಾಕ್ಟ್ ಮಾಡು ಮಾಡೇ ಮಾಡ್ತಾರೆ. ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಏನಾದರೂ ಇದ್ದರೆ ಅವ್ರು ಮತ್ತೆ ಕಾಂಟ್ಯಾಕ್ಟ್ ಮಾಡುವ ಸಾಧ್ಯತೆ ತುಂಬಾ ಇದೆ. ಬಟ್ ಆದರೆ ಅವರು ಮತ್ತೆ ಹಿರಿತವಾಗಿ ಮಾತಾಡ್ತಾರೆ. ನಾನು ಮಿಸ್ ಮಾಡ್ಕೊಂಡೆ ಅಂತ ಮಾತ್ರ ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡಲ್ಲ, ಶೇರ್ ಮಾಡ್ಕೊಳ್ಳೋದು ಇಲ್ಲ ಅಂತ ಹೇಳ್ಬೋದು. ಸೊ ನಿಮ್ಮ ಪರ್ಸನ್ ಕಡೆಯಿಂದ ನಿಮ್ಮ ಪರ್ಸನ್ ಎನರ್ಜಿ ಯಾವ ರೀತಿ ಬದಲಾಗಿದೆ ಅಂತ ಹೇಳಿದ್ರೆ, ಮಾತಾಡಿಸ್ಬೇಕು, ಆಕೆ ಕಾಂಟ್ಯಾಕ್ಟ್ ನನಗೆ ಬೇಕು, ಆತನ ಕಾಂಟ್ಯಾಕ್ಟ್ ನನಗೆ ಬೇಕು, ಮಾತಾಡಿಸ್ಬೇಕು ಅನ್ನೋದು ಈ ಏನಂತ ಹೇಳ್ತಾರೆ ನ್ಯೂ ಮೂನ್ನಿಂದ ಶುರುವಾಗಿದೆ ಅಂತ ಹೇಳಬಹುದು. ಸೊ ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ ಅಂತ ಹೇಳಿದ್ರೆ, ಮಂಗೂಸ್ ಬರ್ತಿದೆ, ಮೇ ಓವರ್ಕಮಿಂಗ್ ಕ್ರೈಸಿಸ್. ಅಂದರೆ ನಿಮಗೆ ಈಗಿನ ಸಮಸ್ಯೆ, ಯಾವುದಾದ್ರೂ ಒಂದು ಸಮಸ್ಯೆ ಒಂದು ಬಿಕ್ಕಟ್ಟಲ್ಲಿ ಸಿಲುಕಿಕೊಂಡಿದ್ರೆ ಅದರಿಂದ ಹೊರಗಡೆ ಬರುವ ಸಾಧ್ಯತೆ ಹೆಚ್ಚಿದೆ ಅಂತ ತೋರಿಸ್ತಾ ಇದೆ. ಇದು ನೀವು ನಂಬುವ ದೈವದಿಂದ ಮೆಸೇಜ್ ಆಗಿರುತ್ತೆ. ಬಟರ್ಫ್ಲೈ ಬರ್ತಾ ಇದೆ, a change for the better. ಇದಕ್ಕಿಂತ ಒಂದು ಒಳ್ಳೆಯ ಬೆಟರ್ ಜೀವನ, ಒಂದಷ್ಟು ಚೇಂಜಸ್ಗಳು ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ ಅಂತ ಹೇಳಬಹುದು. ಶೀಲ್ಡ್ ಬರ್ತಿದೆ, you need to find yourself, ಅಂದರೆ ನೀವು ನಿಮ್ಮನ್ನ ಗುರ್ತಿಸ್ಕೊಳ್ಳಿ ಅಂತಾನು ಹೇಳ್ತಾ ಇದೆ. ಸೊ ಡಾಗ್ ಬರ್ತಿದೆ, ಗೆಟ್ಟಿಂಗ್ ಟುಗೆದರ್ ವಿತ್ ಫ್ರೆಂಡ್ಸ್, ಅಂದರೆ ಗೆಟ್ ಗೆಟ್ ಟುಗೆದರ್ ಅಂದರೆ ನಿಮ್ಮ ಹಳೆಯ ಫ್ರೆಂಡ್ಸ್ ಜೊತೆ ನೀವು ಮೀಟ್ ಅದ್ ಮೀಟ್ ಆಗೋದಾಗಿರಬಹುದು. ಒಂದಷ್ಟು ಹಳೆಯ ಸ್ನೇಹಿತರೊಂದಿಗೆ ನೀವು ಮತ್ತೆ ಗೆಟ್ ಟುಗೆದರ್ ಆಗ್ತೀರಾ ಅಂತ ಹೇಳಿ ತೋರಿಸ್ತಾ ಇದೆ ನಿಮ್ಮ ಈ ಮುನ್ ಮುಂಬರುವ ದಿನಗಳಲ್ಲಿ. Dog far away, a distant friend is thinking of you. ದೂರದ ಫ್ರೆಂಡ್, ದೂರದ ಒಬ್ಬ ಪರಿಚಿತ ವ್ಯಕ್ತಿ ಫ್ರೆಂಡ್ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋ ಕೂಡ ಸಂದೇಶ ಯೂನಿವರ್ಸ್ ಕಡೆಯಿಂದ ಕೊಡ್ತಾ ಇದೆ. ಟ್ಯೂಲಿಪ್ ತೋರಿಸ್ತಾ ಇದೆ, ಗ್ರೇಟ್ ಪ್ಯಾಷನ್ ಅಂತ ತೋರಿಸ್ತಾ ಇದೆ. ಒಂದಷ್ಟು ಪ್ಯಾಷನ್ ಮಾಡುವ ದಿನಗಳಾಗಿರಬಹುದು, ಒಂದಷ್ಟು ಉಡುಪುಗಳು ತಗೊಳ್ಳೋದಾಗಿರಬಹುದು, ಒಂದಷ್ಟು ನಿಮ್ಮ ಇಚ್ಛೆಯಂತೆ ಡ್ರೆಸ್ಸೆನ್ಸ್ ಇರಬಹುದು, ಥಿಂಗ್ಸ್ಗಳು ತಗೊಳ್ಳೋದಾಗಿರ್ಬೋದು, ಆ ಥರದ್ದೆಲ್ಲ ದಿನಗಳು ಮುಂದೆ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ಬೋದು.